ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ನಾನು ಪ್ರಿಯಾಂಕಾ. ಸ್ನೇಹಿತರೆ, ಜೀವನ ಅಂದ್ರೇ ಅಪ್ಸ್ ಆ್ಯಂಡ್ ಡೌನ್ಸ್ ಅಲ್ವಾ? Life is all about ups and downs. ಈ ಪ್ರಪಂಚದಲ್ಲಿ ಕಷ್ಟನೇ ಇಲ್ಲದೆ ಇರೋ ವ್ಯಕ್ತಿ ಹುಡುಕಿದ್ರೂ ಸಿಗಲ್ವಂತೆ. ನಾವು ಅನ್ಕೊತೀವಿ, ಅಬ್ಬ ಏನಪ್ಪ ನಮ್ಮ ಲೈಫಲ್ಲಿ ಇಷ್ಟು ಚಾಲೆಂಜಸ್ಸು, ಇಷ್ಟು ಡೌನ್ಸು ಯಾಕೆ ಅಂತ ಅನ್ಕೊತೀವಿ. ಆದರೆ ಈ ಭೂಮಿ ಮೇಲೆ ಬಂದ ಪ್ರತಿಯೊಬ್ಬರೂ ಕೂಡ ಅವ್ರದ್ದೇ ಆದ ಚಾಲೆಂಜಸನ್ನು ಫೇಸ್ ಮಾಡ್ತಾ, ಅವ್ರದ್ದೇ ಆದ ಲೋಸನ್ನು ಮತ್ತು ಅಪ್ಸನ್ನು ಫೇಸ್ ಮಾಡ್ತಾನೆ ಇರ್ತಾರೆ. ಅದೇ ಜೀವನ ಅಲ್ವಾ? ಈ ಬೀಳುಗಳು, ಡೌನ್ಸ್ ಹೆಂಗಿರುತ್ತೆ ಹೇಳಿ? ಸಡನ್ ಆಗಿರುತ್ತೆ, ಅನ್ಪ್ರಿಡಿಕ್ಟೆಬಲ್ ಆಗಿರುತ್ತೆ, ಅನ್ಪ್ಲ್ಯಾನ್ಡ್ ಆಗುತ್ತೆ ಅಲ್ವಾ? ಅಪ್ಪ ಇದು ಜೀವನ ಅಂತ ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ. ನನಗೋಸ್ಕರ ಯಾರು ನಿಂದ್ರಲ್ವಲ್ಲ, you feel so lost. So ನಿಮಗೆ ನೀವೇ ಅನ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತೀರಲ್ವ, ನಾನು loser, I am very unlucky ಅಂತ. ನಾನು ಈ ಪದಗಳನ್ನು ತುಂಬ ಬಳಸ್ತಾ ಇದ್ದೆ. ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ನನ್ನ ಯಾವುದೇ ಬುಕ್ಕಲ್ಲಿ ನೋಡಿದ್ರೆ ತುಂಬ ಬೇಜಾರಾದರೆ ಇದೇನ ಬರಿತಿದ್ದೆ ನಾನು, I am very lucky, I'm a loser. ಏನೇ ಮಾಡಿದರೂ ಕೂಡ ಸ್ಟಿಲ್ ಅದೇ ಲೋ ಅಲ್ಲಿ, ಅದೇ ಪೇನಲ್ಲಿದ್ದೀನಿ ಅಂತ ಬರಿತಾ ಇರ್ತಿದ್ದೆ. ಇಷ್ಟು ನಮ್ಮ ಲೋ ಫೇಸಲ್ಲಿದ್ದಾಗ ನಾವೇನು ಮಾಡ್ತೀವಿ, ಆ ದುಃಖದಲ್ಲಿದ್ದಾಗ ತುಂಬ ಡಿಮೋಟಿವೇಟ್ ಆದಾಗ ಹೊರಗಡೆ ಹುಡುಕ್ತೀವಲ್ವ, ಯಾರಾದರೂ ನಮಗೆ ಬಂದು ಕನ್ಸೋಲ್ ಮಾಡಲಿ, ಯಾರಾದರೂ ನನ್ನನ್ನು ಗುರುತಿಸಿ ಮಾತಾಡಲಿ ಅಂತ. ಸೊ ನೀವು ಈ ಫೇಸಲ್ಲಿ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಐ ಅಂತ ಟೈಪ್ ಮಾಡಿ, because you are not alone. ಹತ್ತರಲ್ಲಿ ಎಂಟು ಜನ ಈ ಥರ ಲೋನ್ಲಿ ಭಾವದಿಂದ ಲಾಸ್ಟ್ ಫೀಲಿಂಗಲ್ಲಿ ಇದ್ದೇ ಇರ್ತಾರೆ. ಯಾಕೆ ಅಂತಂದರೆ ಅವರು ಆ ಸಂತೋಷವನ್ನು, ಆ ಸಪೋರ್ಟನ್ನು ಹೊರಗಡೆಯಿಂದ ಹುಡುಕ್ತಾ ಇರ್ತಾರೆ, ಯಾರೋ ಕನ್ಸೋಲ್ ಮಾಡಲಿ ನನ್ನ ಫ್ರೆಂಡ್ ಅಂತ ಅಲ್ವಾ? ಆದರೆ my dear friend, ನಿಮ್ಮನ್ನು ಕನ್ಸೋಲ್ ಮಾಡೋಕ್ಕೆ ನಿಮಗೆ ಬೇಕಾದ ಸಮಯದಲ್ಲಿ ಯಾರೂ ಸಿಗೋದಿಲ್ಲ. ಯೂನಿವರ್ಸ್ ಬೇಕಂತಲೇ ಆ ಥರ ಪ್ಲ್ಯಾನ್ ಮಾಡಿರುತ್ತಂತೆ. ಯಾಕೆ ಅಂದರೆ ನಿಮಗೆ ನೀವೇ ಬೆಸ್ಟ್ ಫ್ರೆಂಡ್ ಆಗಬೇಕು ಅಂತ. ಆ ಟೈಮಲ್ಲಿ ಅಳ್ತೀರಾ, ಕಂಪ್ಲೇಂಟ್ ಮಾಡ್ತೀರಾ ಅಲ್ವಾ, ನಾನೇ ಯಾಕೆ ಅಂತ ಯೂನಿವರ್ಸಿಗೆ ಬೈತಾ ಇರ್ತೀರಾ. ಯೂನಿವರ್ಸ್ ಆ ಪೇನಲ್ಲೇ ನಿಮಗೆ ಅತಿ ಮುಖ್ಯವಾದ ಪಾಠವನ್ನು ಕಲಿಸ್ತಾ ಇರುತ್ತೆ. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ, ನೀವು ಯಾವುದೇ ಒಂದು ಲೋ ಫೇಸಲ್ಲಿದ್ದಾಗ ಅಥವಾ ತುಂಬ ಪೇನಲ್ಲಿದ್ದಾಗ ನಿಮ್ಮ ಮೈಂಡ್ ಬೇರೆ ಎಲ್ಲೂ ಹೋಗೋದಿಲ್ಲ ಅಲ್ವಾ? ಒಂದೇನೋ ಬಾಡಿಲೇ ಪೇನ್ ಇದೆ ಅಂದ್ಕೊಳ್ಳಿ, ಓಕೆ, ಫುಲ್ ಪ್ರೆಸೆಂಟ್ ಮೂಮೆಂಟಲ್ಲಿ ಇರ್ತೀರ, ಆ ಪೇನನ್ನೇ ತಡ್ಕೊತಾ ಇರ್ತೀರ ಅಲ್ವಾ? ಅದೇ ಬೇರೆ ಸಂತೋಷವಾಗಿದ್ದಾಗ ಅಥವಾ ಈ ಬೇರೆ ನಾರ್ಮಲ್ ಆಗಿದ್ದಾಗ ನಿಮ್ಮ ಮೈಂಡ್ ಹಲವಾರು ಕಡೆ ಸುತ್ತಾ ಇರುತ್ತೆ. Yes or no? So ಅದಕ್ಕೆ ಪೇನ್ ಕೊಟ್ಟು ಯೂನಿವರ್ಸ್ ನಿಮಗೆ ಲೆಸನನ್ನು ಕಲಿಸ್ತಾ ಇರುತ್ತಂತೆ. ಸೊ ತುಂಬ ಡಿಮೋಟಿವೇಟ್ ಆಗಿದ್ದರೆ ನಿಮ್ಮ ಲೈಫಲ್ಲಿ, ತುಂಬ ಬೇಜಾರಲ್ಲಿದ್ದರೆ ನಿಮ್ಮನ್ನು ಹೊರಗಡೆ ತರೋಕ್ಕೆ ಯಾರೂ ಬರೋದಿಲ್ಲ ನಿಮ್ಮನ್ನು ಬಿಟ್ಟು. ನಿಮಗೋಸ್ಕರ ನೀವು ಸ್ಟ್ಯಾಂಡ್ ತಗೊಳ್ಳೇಬೇಕು ಅಲ್ವಾ? ಇಷ್ಟು ನಮ್ಮ ಲೈಫಲ್ಲಿ ನಮ್ಮ ಸುತ್ತಮುತ್ತ ಇರೋರು, ನಮ್ಗೆ ಇಷ್ಟವಾದವರು ಬೇಜಾರಾದರೆ ಏನೇನೆಲ್ಲ ಮಾಡ್ತೀವಲ್ವ, ಲಿಮಿಟ್ಗೂ ಮೀರಿ ಅವರನ್ನು ಸಮಾಧಾನ ಪಡಿಸೋಕ್ಕೆ ನಾವು ಟ್ರೈ ಮಾಡ್ತೀವಿ. ಆದರೆ ನೀವು ಬೇಜಾರಲ್ಲಿದ್ದಾಗ, ನೀವು ಲಾಸ್ಟಾಗಿ ಫೀಲ್ ಆದಾಗ, ತುಂಬ ಡಿಮೋಟಿವೇಟ್ ಆದಾಗ ನಿಮಗೆ ನೀವು ಯಾವತ್ತೂ ನಿಂತ್ಕೊಳಲ್ಲ. ನಮ್ಮ ಲೈಫಲ್ಲಿ ಏನೇ ಆದರೂ ಕೂಡ ನಮಗೋಸ್ಕರ ನಾವೇ ಎದ್ದು ನಿಂತ್ಕೋಬೇಕು, ನಮ್ಮನ್ನು ನಮ್ಮ ಕೈ ಹಿಡಿದು ನಾವೇ ಮೇಲೆತ್ಕೋಬೇಕು. ಸೊ ಇವತ್ತಿನ ವಿಡಿಯೋದಲ್ಲಿ ಈ ಲೋ ಫೇಸ್ ಎಲ್ರಿಗೂ ಇರುತ್ತೆ. ಓಕೆ, ಸಡನ್ನಾಗಿ ಚೆನ್ನಾಗಿದ್ದು ಸಡನ್ನಾಗಿ ಡೌನ್ ಫೇಸನ್ನು ನೀವು ಫೇಸ್ ಮಾಡ್ತಾ ಇರ್ತೀರ. ಈ ಡೌನ್ ಫೇಸ್ ಕೂಡ ಹೆಂಗೆ ಅಂತ ಹೇಳ್ತಾರೆ ಗೊತ್ತಾ? ಇವಾಗ ಟೇಕ್ ಆಫ್ ಆಗಬೇಕಾದ್ರೆ ಹೆಂಗಿರುತ್ತೆ ಹೇಳಿ ಅಲ್ವಾ? ಮೇಲೆ ಹೋಗಿ ಫ್ಲೈ ಆಗಬೇಕಾದ್ರೆ ಶೇಕ್ ಆಗುತ್ತೆ, ಆ್ಯಂಗಲೇ ಚೇಂಜ್ ಆಗುತ್ತೆ ಅಲ್ವಾ? ಇದು ಕೂಡ ನಿಮ್ಮ ಟೇಕ್ ಆಫ್ ಪೀರಿಯಡ್ ಅಂದ್ಕೊಳ್ಳಿ. ಒಂದು ಬ್ಯೂಟಿಫುಲ್ ಫೇಸ್ ಆಫ್ ಲೈಫ್ಗೆ ನೀವು ಟೇಕ್ ಆಫ್ ಆಗ್ತಾ ಇದ್ದೀರಾ. ಸೊ ಅದಕ್ಕೆ ಈ ಫೇಸ್ ಬಂದಿದೆ. ಸೊ ಈ ಥರ ತುಂಬ ಡಿಮೋಟಿವೇಟ್ ಆದಾಗ ಹೊರಗಡೆ ಸಿಕ್ಕೋ ಸಪೋರ್ಟ್ ಸಿಕ್ಕರೂ ಕೂಡ ವೆರಿ ಟೆಂಪರವರಿ ಅಲ್ವಾ? ಟ್ವೆಂಟಿ ಫೋರ್ ಅವರ್ಸಲ್ಲಿ ಒಂದು ಹಾಫ್ ಆನ್ ಅವರ್, ಒಂದು ಒನ್ ಅವರ್ ನಿಮಗೆ ಬಂದು ಸಮಾಧಾನ ಮಾಡ್ಬೋದಲ್ವ? ನಿಮಗೆ ಆ ಪರ್ಮನೆಂಟ್ ಕನ್ಸೋಲ್ ಮಾಡೋರು, ಸಪೋರ್ಟ್ ಮಾಡೋರು ಬೇಕು ಅಂದರೆ ನಿಮಗೆ ನೀವೇ ಮಾಡ್ಕೋಬೇಕಾಗುತ್ತೆ. ಯಾ ಸೊ ಈ ಥರ ಟೈಮಲ್ಲಿ ತುಂಬ ಲೋ ಅಲ್ ಫೇಸಲ್ಲಿದ್ದಾಗ, ತುಂಬ ಡೌನ್ ಫೇಸಲ್ಲಿದ್ದಾಗ ಏನು ಮಾಡಬೇಕು? ಯಾ because ನಮಗೆ ಅದೇ ಗೊತ್ತಾಗಲ್ವಲ್ಲ. ಸೊ ಫಸ್ಟ್ ಥಿಂಗ್, ಒಂದು ಥರ್ಡ್ ಪರ್ಸನಾಗಿ ನಿಂತ್ಕೊಂಡು ನಿಮ್ಮ ಕ್ಲೋಸ್ ಫ್ರೆಂಡ್ಗೆ ಅಥವಾ ನಿಮ್ಮ ನಿಮ್ಗೆ ತುಂಬ ಇಷ್ಟವಾದವರು ಇಷ್ಟು ಡೌನ್ ಫೇಸಲ್ಲಿದ್ದಾಗ ನೀವೇನು ಮಾಡ್ತೀರಿ? ಅವ್ರಿಗೆ ಸಮಾಧಾನ ಮಾಡ್ತೀರಲ್ವ, ಮೋಟಿವೇಟ್ ಆಗೋ ಥರ ಮಾತಾಡ್ತೀರಲ್ವ? ನಿಮ್ಮ ಜೊತೆ ನೀವು ಅದೇ ರೀತಿಯಾಗಿ ಮಾಡಿ. ಸೊ ನಿಮ್ಮನ್ನು ನೀವು ಒಂದು ಥರ್ಡ್ ಪರ್ಸನ್ ಅಂತಲೇ ಅಂದ್ಕೊಳ್ಳಿ. ಓಕೆ, ಸೊ ನಿಮಗಿಷ್ಟವಾದ ಪರ್ಸನ್ನೇ ನೀವು ಬೇಜಾರಲ್ಲಿದ್ದಾಗ ನೀವೇನೇನೆಲ್ಲ ಮಾಡ್ತೀರೋ ಬೇರೆಯವ್ರಿಗೆ ಅದನ್ನು ನಿಮಗೆ ನೀವು ಮಾತಾಡಿ ಕೇಳಿಸ್ಕೊಳ್ಳಿ, ಯಾಕೆ ಬೇಜಾರಾಗ್ತಾ ಇದೆ ಆ್ಯಂಡ್ ರಿಜೆಕ್ಟ್ ಮಾಡಿಬಿಡಿ, ಆ್ಯಕ್ಸೆಪ್ಟ್ ಮಾಡಿ. ಕರೆಕ್ಟ್, ಬೇಜಾರಾಗ್ತಾ ಇದೆ, ಇದು ಸಹಜ, ನಾನಿದ್ದೀನಿ ಅಂತ ನಿಮಗೆ ನೀವೇ ಧೈರ್ಯ ಹೇಳ್ಕೋಬೇಕು. ಆ್ಯಂಡ್ ಸೆಕೆಂಡ್ ಥಿಂಗ್, ಹೋಗಿ ಯಾರೂ ಇರ್ಲಾರ್ದ ಕಡೆ ನಿಮಗೆಷ್ಟು ಮನಸ್ಸಿಗೆ ಸಮಾಧಾನ ಆಗುತ್ತೋ ಅಷ್ಟು ಹತ್ಬಿಡಿ. ಏನೋ crying is a best therapy. ನಿಮಗೇನೇ pain ಇದ್ರೂ ಒಳಗಡೆ ಅದನ್ನು ರಿಲೀಸ್ ಮಾಡೋಕ್ಕೆ ಅಳು ತುಂಬ ಸಹಾಯ ಮಾಡುತ್ತೆ. ಸೊ ಅಳೋದು ವೀಕ್ನೆಸ್ ಅಲ್ಲ, ಸ್ಟ್ರೆಂತ್ ಅಂತ ನನಗೆ ಹೇಳ್ತೀನಿ. ಅಥವಾ ಮಿರರ್ ಮುಂದೆ ಹೋಗಿ ನಿಂತ್ಕೊಳ್ಳಿ. ಮಿರರ್ ಮುಂದೆ ಹೋಗಿ ನಿಂತ್ಕೊಂಡು be your own best friend. ನಿಮಗೆ ನೀವು ಕೇಳ್ಕೊಳ್ಳಿ, ಯಾಕೆ, ಏನಾಯಿತು, ನಾನಿದ್ದೀನಿ ನಿನ್ನ ಜೊತೆ ಅಂತ.
ಇದು ತುಂಬ ಹೆಲ್ಪ್ ಆಗುತ್ತೆ. ಆಗ ಯಾವ ಎಮೋಷನ್ ಬಂದ್ರೂ ಕೂಡ ಕಂಟ್ರೋಲ್ ಮಾಡ್ಕೋಬೇಡಿ, ಹೊರಗಡೆ ಹೋಗಿ. ನೀವು ಮನೆಯಲ್ಲೇ ಒಂದೇ ಕಡೆ ಕುತ್ಕೊಂಡಾಗ ಆ ಬೇಜಾರು ಇನ್ನೂ ಹೆಚ್ಚುತ್ತೆ. ಪಾರ್ಕಿಗೋ ನೇಚರಲ್ಲೋ ಯಾರನ್ನೂ ಮೀಟ್ ಮಾಡೋಕ್ಕೋ ಹೊರಗಡೆ ಹೋಗಿ. ಸುಮ್ಮನೆ ಯಾವ ಕೆಲಸ ಇಲ್ಲಾಂದ್ರೂ ಕೂಡ ಒಂದು ರೌಂಡ್ ಹೊರಗಡೆ ಹೋಗಿ ಬನ್ನಿ. ನಿದ್ದೆ, sleep is also a best therapy ಅಂತ ಹೇಳ್ತಾರೆ. Just go for sleep. ಹೋಗಿ ಹೋಗಿ ಎಲ್ಲ ಮರೆತು ಮಲ್ಕೊಂಬಿಡಿ. ಮಲ್ಕೊಂಡು ಎದ್ದ ತಕ್ಷಣ ಎಷ್ಟೋ ಹಾಯ್ ಅನಿಸುತ್ತೆ ನಿಮಗೆ, ಬಾಡಿ ರಿಲ್ಯಾಕ್ಸ್ ಆಗುತ್ತೆ. ಓಕೆ, ಆ್ಯಂಡ್ ನಿಮ್ಮ ಮೈಂಡ್ಗೂ ರೆಸ್ಟ್ ಕೊಟ್ಟಂಗಾಗುತ್ತೆ. ಚೆನ್ನಾಗಿ ನಿದ್ದೆ ಮಾಡಿ. Meditation meditation it helps, it acts like a magic. ಸುಮ್ಮನೆ ಕಣ್ಣು ಮುಚ್ಕೊಳ್ಳಿ. ಓಕೆ, ದುಃಖ ಆಗುತ್ತೆ, ನೆನ್ಪು ಬರುತ್ತೆ ಎಲ್ಲ, ನಿಮ್ಗೆ ಇಷ್ಟವಾದ ಯಾವುದೋ ಒಂದು ಸಾಂಗ್ಸ್ ಹಾಕ್ಕೊಂಡು ನೀವು ಮೆಡಿಟೇಷನ್ ಮಾಡಿ. ಫೈವ್ ಮಿನಿಟ್ಸ್, ಟೆನ್ ಮಿನಿಟ್ಸ್, ಮತ್ತೆ ಒನ್ ಅವರ್ ಆದಮೇಲೆ ಮತ್ತೆ ಫೈವ್ ಮಿನಿಟ್ಸ್, ಮತ್ತೆ ಟೆನ್ ಮಿನಿಟ್ಸ್. ನಿಮಗೆ ಅದು ಒಂಥರ ಸ್ಟ್ರೆಂತ್ ಒಳಗಿಂದನೇ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. Because ಯಾವಾಗ ನೀವು ಮೆಡಿಟೇಷನ್ ಮಾಡ್ತಾ ಹೋಗ್ತೀರಲ್ವ, ನಿಮ್ಮ ಮೈಂಡ್ ಕಾಮ್ ಆಗ್ತಾ ಬರುತ್ತೆ. ಅಂದರೆ ನಿಮ್ಮ ಮೈಂಡ್ ಕಾನ್ಷಿಯಸ್ನೆಸ್ ಕಮ್ಮಿ ಆಗ್ತಾ ನಿಮ್ಮ ಸೋಲ್ ಆ್ಯಕ್ಟಿವೇಟ್ ಆಗುತ್ತೆ. ಆ್ಯಕ್ಟಿವೇಟ್ ಆಗುತ್ತೆ ಇನ್ the sense ನಿಮ್ಮ ಸೋಲ್ ಆ ಕಾನ್ಷಿಯಸ್ ಎಲ್ಲ ಸ್ಪ್ರೆಡ್ ಮಾಡ್ತಾ ಹೋಗುತ್ತೆ. ಆವಾಗ ಈ ಚಿಕ್ಕ ಚಿಕ್ಕ ವಿಷಯಗಳು ಕೂಡ ನಿಮಗೆ ಜಾಸ್ತಿ ಅಲ್ವೇ ಏನೂ ಅಷ್ಟು ಕಷ್ಟ ಅಲ್ಲ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಧ್ಯಾನ ಮಾಡಿ. ಯಾವ ನನ್ನ ಬ್ಯೂಟಿಫುಲ್ ಮಂತ್ರ ಏನು ಗೊತ್ತಾ, ಯಾವಾಗಲೇ ಬೇಜಾರಾದರೂ ಕೂಡ, ಯಾವಾಗಲೇ ಡೌನ್ ಫೇಸಲ್ಲಿದ್ದರೂ ಕೂಡ ಒಂದು ಮಂತ್ರದ ಥರ ನಾನು ಈ ವರ್ಡನ್ನು ಹೇಳ್ತೀನಿ. ಏನಂದರೆ this too shall pass. ಅಂದರೆ ಇದು ಕೂಡ ಟೆಂಪರವರಿನೇ, ಇದು ಕೂಡ ಕಳೆದೋಗ್ಬಿಡುತ್ತೆ, ಒಳ್ಳೆ ದಿನಗಳು ಬರುತ್ತೆ ಅಂತ. ಸೊ ಇದನ್ನು ಮಂತ್ರ ಥರ ನಾನು ಜಪ ಮಾಡ್ತೀನಿ ಯಾವಾಗಲೂ ಕುತ್ಕೊಂಡಲ್ಲಿ. ಇಮ್ಮಿಡಿಯೇಟಾಗಿ ಬೇಜಾರಾಗಿ ಲೋ ಆಯಿತಾ ಮನಸ್ಸಿನಲ್ಲಿ, this too shall pass, this too shall pass. ನೀವು ಬೇಕಾದ್ರೆ ಅಂದ್ಕೊಳ್ಳಿ ಮನಸ್ಸಲ್ಲಿ ಜೋರಾಗಿ ಕಣ್ಮುಚ್ಕೊಂಡು this too shall pass ಅಂತ ಒಂದು ಫೈವ್ ಟೈಮ್ಸ್ ಅಂದ್ಕೊಳ್ಳಿ. ಮನಸ್ಸು ಎಷ್ಟು ಹಗುರವಾಗಿ ಆಗುತ್ತೆ ಗೊತ್ತಾ? ಏನು ಪದೇ ಪದೇ ಹೇಳ್ತಿರಲ್ವ, ನಿಮ್ಮ ಮೈಂಡ್ ಅದೇ ಬಿಲೀವ್ ಮಾಡುತ್ತೆ. ಆ್ಯಂಡ್ ನಿಮ್ಮ ಮೈಂಡ್ ಯಾವಾಗ ಬಿಲೀವ್ ಮಾಡುತ್ತಲ್ವ, ನಿಮ್ಮ ಸಬ್ಕಾನ್ಷಿಯಸ್ಸಿಂದ ಎಲ್ಲ ಸ್ಟೋರ್ ಆಗಿ ನಿಮ್ಮ ಸುತ್ತಲೂ ಕೂಡ ಅದೇ ರೀತಿಯಾದ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಆಗ್ತಾ ಬರುತ್ತೆ. ಓಕೆ, ಸೊ ಮನಸ್ಸಲ್ಲಿ ಅಂದ್ಕೊಳ್ಳಿ this too shall pass, ಇದು ಕೂಡ ಕಳೆಯುತ್ತೆ, this too shall pass ಅಂತ. ಆ್ಯಂಡ್ ಇನ್ನೂ ಒಂದು ಏನು ಮಾಡ್ತೀನಿ ಗೊತ್ತಾ, ತುಂಬ ನಾನು ಲೋ ಫೇಸಲ್ಲಿದ್ದಾಗ ನಾನು ಲಿಸ್ಟ್ ಔಟ್ ಮಾಡ್ತೀನಿ, ಬರಿತೀನಿ. ಓಕೆ, ಇವಾಗ ಈ ಕಷ್ಟ ಬಂದಿದೆ, ಇವಾಗ ಈ ಡೌನ್ ಫೇಸ್ ಬಂದಿದೆ ಅಲ್ವಾ, ಇದಕ್ಕಿಂತ ಕಷ್ಟ ಫೇಸ್ ನನ್ನ ಲೈಫಲ್ಲಿ ಇತ್ತ, ನಾನು ಅದನ್ನು ಬರಿತೀನಿ. ಓಕೆ, ಖಂಡಿತವಾಗ್ಲೂ ಇದ್ದೇ ಇರುತ್ತಲ್ವ. ಆ್ಯಂಡ್ ನಾನು ಬರಿತೀನಿ, ಅದರಿಂದ ನಾನು ಹೇಗೆ ಹೊರಗೆ ಬಂದೆ ಲಿಸ್ಟ್ ಡೌನ್ ಮಾಡ್ಕೊಳ್ಳಿ ಎಲ್ಲ. ಇದ್ರ ಇವಾಗ ಏನು ನಡೀತಾ ಇದ್ದಾವೆ, ಇದಕ್ಕಿಂತ ಕಷ್ಟ ಫೇಸ್ ಇದ್ದಾಗ ನಾನು ಅದರಿಂದ ಹೇಗೆ ಹೊರಗೆ ಬಂದೆ ಅಂತ. ಎಷ್ಟೋ ನಿಮಗೆ ಚಾಲೆಂಜಿಂಗ್ ಫೇಸ್ ಎಲ್ಲ ನೆನಪಾಗುತ್ತೆ. ಅವಾಗ ಅಂದ್ಕೊಳ್ಳಿ, ಅರೆ ಇದರಿಂದನೇ ನಾನು ಬೇಗ ಹೊರಗೆ ಬಂದಲ್ವಾ, ಇನ್ನು ಇದರಿಂದನೂ ಕೂಡ ಖಂಡಿತವಾಗ್ಲೂ ಬಂದೇ ಬರ್ತೀನಿ ಅಂತ. ಓಕೆ, ಆ್ಯಂಡ್ ಇನ್ನೊಂದು, ಸೊ ಏನಾಗುತ್ತೆ ಸ್ನೇಹಿತರೆ, ನಮ್ಮ ಜೀವನ ನೈಂಟಿ ಪರ್ಸೆಂಟ್ ಒಳ್ಳೆ ವಿಷಯಗಳಿದ್ದರೆ ಒಂದು ಹತ್ತು ಪರ್ಸೆಂಟ್ ಚಾಲೆಂಜಸ್ ಇದ್ದೇ ಇರುತ್ತೆ. ಓಕೆ, ನಾವೇನು ಮಾಡ್ತೀವಿ, ನಮ್ಮ ಫೋಕಸ್ ಎಲ್ಲನೂ ಕೂಡ ಏನಿಲ್ವೋ, ಏನು ತೊಂದರೆ ಇದೆಯೋ ಅದ್ರ ಬಗ್ಗೆನೇ ಬೆಳಗ್ಗೆಯಿಂದ ರಾತ್ರಿವರೆಗೂ ನಾವು ಯೋಚನೆ ಮಾಡ್ತೀವಿ. ಅವಾಗ ಏನಾಗುತ್ತೆ, ಮೈಂಡ್ ಒಂದು ಸ್ಟ್ರೆಸ್ ಮೋಡ್ಗೆ ಹೋಗಿ ಆ ಚಿಕ್ಕ ಚಿಕ್ಕ ಕಷ್ಟನೂ ಕೂಡ, ಡೌನ್ ಫೇಸು ಕೂಡ ದೊಡ್ಡದಾಗಿ ಕಾಣಿಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಏನು ಮಾಡಬೇಕು ಅಂದರೆ ಈ ಗ್ರ್ಯಾಟಿಟ್ಯೂಡನ್ನು ಪ್ರಾಕ್ಟೀಸ್ ಮಾಡಬೇಕು. ಅಂದರೆ ಪೇಪರ್ ಪೆನ್ ತೊಗೊಂಡು ನಿಮ್ಮ ಲೈಫಲ್ಲಿ ಏನೆಲ್ಲ ಒಳ್ಳೆ ಸಂಗತಿಗಳಿದೆ ಅಲ್ವಾ, ಅದನ್ನೆಲ್ಲ ಬರಿತಾ ಹೋಗಿ. ಮೇಡಮ್, ನನ್ನ ಲೈಫಲ್ಲಿ ಒಳ್ಳೆ ಸಂಗತಿಗಳೇ ಇಲ್ಲ ಅಂತ. ಸೊ ನಾನು ಹೇಳ್ತೀನಿ ಅವ್ರಿಗೆ, ನೀವು ನಿಮ್ಮ ಲೈಫನ್ನು ಪ್ರಾಪರಾಗಿ ಗಮನಿಸಿಲ್ಲ ಅಂತ. ಏನು ಹೇಳ್ತಾರೆ ಗೊತ್ತಾ ಸ್ಟಡಿ, ಈಗ ನೀವು ಏನು ಜೀವಿಸ್ತಾ ಇದ್ದೀರಲ್ವಾ, ನಿಮ್ಮ ಲೈಫ್ ಏನಿದೆ ಅಲ್ವಾ, ಇದು ಎಷ್ಟೋ ಜನರ ಕನಸಾಗಿರುತ್ತೆ. ಅಂದರೆ ಅಂದರೆ ಈ ಮಟ್ಟಕ್ಕೆ ಬೆಳಿಬೇಕು, ಇಷ್ಟು ತಕ್ಕ ಮಟ್ಟಿಗೆ ಮನೆ ಇರಬೇಕು, ಹೀಗೆ ಫ್ರೀಡಮ್ ಇರಬೇಕು ಅಂತ. ಆ ಡ್ರೀಮ್ ಲೈಫ್ ಆಲ್ರೆಡಿ ನೀವು ಜೀವಿಸ್ತಾ ಇರ್ತೀರ, ಆದರೆ ಅದನ್ನು ಗಮನಿಸೋದಿಲ್ಲ ಅಷ್ಟೆ. ಇನ್ನೂ ಒಂದು ಏನು ಮಾಡ್ತೀನಿ ಗೊತ್ತಾ, ನಾನು ತುಂಬ ಬೇಜಾರಾದಾಗ, ತುಂಬ ಲೋ ಫೇಸಲ್ಲಿದ್ದಾಗ ನಾನು ಕಾಮಿಡಿ ಮೂವೀಸ್ ನೋಡ್ತೀನಿ. ಯಾ ತುಂಬ ಹಳೇದು ಹೊಸದು ಫುಲ್ ಕಾಮಿಡಿ ಮೂವೀಸ್ ನೋಡಿ ಫುಲ್ ನಕ್ಕಾಗ ಏನೋ ಎನರ್ಜಿ ಮನಸ್ಸಿಗೆ ಹಾಯ್ ಅನಿಸುತ್ತೆ. Even laughing is also therapy ಅಂತೆ. ಒಬ್ಬ ಆತಂಗೆ ಕ್ಯಾನ್ಸರ್ ಆಗಿತ್ತಂತೆ. ಓಕೆ, ತುಂಬ ಪೇನ್ ಅಂತೆ ಅದು. ಅವನೇನು ಮಾಡ್ದ, ಓಕೆ ಇವಾಗ ಹೆಂಗಿದ್ರು ಈ ಪೇನ್ನ ನಾನು ಅನುಭವಿಸ್ಲೇಬೇಕಲ್ವ, ಸೊ ನಾನು ಯಾಕೆ ಎಕ್ಸ್ಪೆರಿಮೆಂಟ್ ಮಾಡ್ತಾ ಕಾಮಿಡೀಸ್ ಮೂವಿ ಕಾಮಿಡಿ ಮೂವೀಸನ್ನು ಸೀನ್ಸನ್ನು ನೋಡಬಾರ್ದು ಅಂತ ಇಡೀ ದಿನ ಕಾಮಿಡಿ ಮೂವಿ ನೋಡ್ತಾ ಇದ್ನಂತೆ ಅವನು. ಕಾಮಿಡಿ ಮೂವೀಸ್ ನೋಡೋದು, ನಗೋದು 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 ನಗೋದು, ಇದೇ ಮಾಡ್ತಾ ಮಾಡ್ತಾ ಅವನಿಗೆ ಮುಂಚೆ ಏನು ಪೇನ್ ಅನ್ನಿಸ್ತಾ ಇತ್ತಲ್ವ, ಅದರಲ್ಲಿ ಬರೀ ಟೆನ್ ಪರ್ಸೆಂಟ್ ಅಷ್ಟೇ ಪೇನ್ ಫೀಲ್ ಆಗ್ತಾ ಇತ್ತಂತೆ. ಅಂದರೆ ನಾವು ಜಾಸ್ತಿ ನಕ್ಕಾಗ ನಮ್ಮಲ್ಲೇ ಒಂದು ಹೀಲಿಂಗ್ ಕೆಮಿಕಲ್ ಫಾರ್ಮ್ ಆಗಿ ಆಟೋಮೆಟಿಕ್ಕಾಗಿ ಹೀಲ್ ಆಗ್ತಾ ಹೋಗುತ್ತಂತೆ. ಸೊ ಇದು ಫಿಸಿಕಲ್ ಪೇನೇ ಆಗಿರ್ಬೋದು, ಎಮೋಷ್ನಲ್ ಪೇನೇ ಆಗಿರ್ಬೋದು. ಇದೇ ರೀತಿಯಾಗಿ ಎಷ್ಟೋ ವೇಸ್ಗಳಿದೆ ಗೊತ್ತಾ. ನಾವು ಡಿಮೋಟಿವೇಟ್ ಆದಾಗ ಸೆಲ್ಫ್ ಮೋಟಿವೇಶನ್ ಮಾಡಿಕೊಂಡು, I know it is not so easy, but impossible ಅಲ್ಲೇ ಅಲ್ಲ ಅಲ್ವಾ. ಸೊ ನಿಮ್ಮ ಫ್ರೆಂಡ್ಸ್ ಒಂದ್ಸಲ ಎರಡು ಸಲ ಬರ್ಬೋ ಬರ್ಬೋದು, ಆದರೆ ನಿಮ್ಮ ಇಡೀ ಜೀವನದಲ್ಲಿ ನಿಮ್ಮ ಜೊತೆ ಶಾಶ್ವತವಾಗಿರೋದು ನೀವು ಮಾತ್ರ ಅಲ್ವಾ. ಸೊ ಲೋ ಫೇಸಲ್ಲಿದ್ದಾಗ ಹೊರಗಡೆ ಆ ಸಪೋರ್ಟ್ ಹುಡುಕದೆ ನಿಮಗೆ ನೀವೇ ಸಪೋರ್ಟಾಗಿ ನಿನ್ ನಿಂತ್ಕೊಳ್ಳಿ ಆ್ಯಂಡ್ ಎಕ್ಸ್ಪೆರಿಮೆಂಟ್ ಮಾಡಿ. ಓಕೆ, ನನಗೆ ಈ ಥರ ಆಗಿದೆ ಅಲ್ವಾ, ನಾನು ಏನು ಮಾಡಿದರೆ ನಾರ್ಮಲ್ ಆಗ್ತೀನಿ. ಎಸ್, ಸೊ ಇದು ನನಗೆ ಇವತ್ತಿನ ಈ ಮೆಸೇಜ್ ಇದೆ ಅಲ್ವಾ, ಇದು ನನಗೆ ಆಟೋ ರೈಟಿಂಗಿಂದ ಬಂದಿರೋ ಮೆಸೇಜ್, ಮಹರ್ಷಿಯಿಂದ. Life is all about ups and downs.
Downs are sudden, unplanned, unpredictable. When you feel so lost, you don't see anyone stand out for you. You feel lonely, and as a loser, you cry, scream and what not. Alva? You wanted someone to see you, soothe you or comfort you. But my dear friend, the reality is no one can comfort you apart from yourself. So stop expecting people to act accordingly to your expectation. Even this too shall pass ಅಂತ ಹೇಳಿ, what to do when you are least motivated ಅಂದರೆ ಹೇಳ್ತಾರೆ ಅವ್ರು ಆ ಋಷಿ, cry and release, involve in every way possible, keep yourself busy, and your mantra should be this too shall pass. Sleep, sleep is a best healer ಅಂತ ಹೇಳ್ತಾರೆ. And meditate, meditate with your favourite songs, meditate with your favourite music ಅಂತ ಹೇಳ್ತಾರೆ. Take a bath, even yeah ಸ್ನಾನ ಮಾಡಿದ್ರೂ ಕೂಡ ಎಷ್ಟೋ ಫ್ರೆಶ್ ಆಗುತ್ತೆ. Listen to your heart and console it. Talk to your heart like a friend. Stand in front of a mirror and take your heart out and console it. Say you are there for yourself. List all the bad thing happens happened before and how you came out from it. Wow, alva? List all the good things happened and give gratitude. Watch comedy movies, talk to your friend, go out in nature ಅಂತ ಹೇಳ್ತಾ ಇದ್ದಾರೆ. ನೋಡಿ, ಹೇಳ್ತಾ ಇದ್ದಾರೆ life is all about ups and downs ಅಂತ. ಲೈಫಲ್ಲಿ ಬರೋ ಡೌನ್ಸಲ್ಲಿ ತುಂಬ ಕುಗ್ಗದೆ ಲೈಫನ್ನು ಧೈರ್ಯದಿಂದ ಜೀವಿಸೋಣ. ಧ್ಯಾನ ಮಾಡ್ತಾ ಮಾಡ್ತಾ ಯೂನಿವರ್ಸಿಂದ ಎಷ್ಟೋ ಮಾಸ್ಟರ್ಸ್ಗಳಿಂದ ಆ ಸಪೋರ್ಟ್ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ, ಎಸ್, ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಲೈಕ್ ಆದಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಹೇಳಿ ಅಂತ ಹೇಳ್ತಾ, ನನ್ನ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you so much for watching.